ಅಂತಿಂತ ಜ್ವರ ಬಂದ್ರು ನಾನೊಂದ್ ಮಾತ್ರೆ ಅಂತ ತಗೊಂಡು 8 ವರ್ಷದ ಮೇಲಾಗದೆ. ಮೊನ್ನೆನೂ ನವರಾತ್ರಿ ಉಪವಾಸದಲ್ಲಿ ಒಂದು ವಾರ ಜ್ವರ ಇದ್ರು ನಾನ್ ತಲೆ ಕೆಡ್ಸ್ಕೊಂಡಿಲ್ಲ. Kantara movie first day second show ಮುಗಿಸ್ಕೊಂಡು ಊರಿಗೆ ಬಂದೆ. ಅಂದಂಗೆ ಮೂವಿ ಸುಮಾರಷ್ಟು ನಮ್ ತೀರ್ಥಹಳ್ಳಿ ಹತ್ರ ಯಡೂರ್ನಲ್ಲೇ ಶೂಟಿಂಗ್ ಆಗಿರೋದು. ಇನ್ಫ್ಯಾಕ್ಟ್ ಶೆಟ್ರು ಉಳ್ಕೊಂಡಿದ್ದು ಕೂಡ ಅಲ್ಲಿರೋ ಆಮಂತ್ರಣ ರಿಟ್ರೀಟ್ ರೆಸಾರ್ಟ್ ನಲ್ಲೇ. ವೆಸ್ಟರ್ನ್ ಘಾಟ್ಸ್ ನೇಚರ್ನ ಸವಿಬೇಕು ಅಂದ್ರೆ ನೀವು ಆಮಂತ್ರಣಕ್ಕೆ ಒಂದು ವಿಸಿಟ್ ಹಾಕಿ, ನೀವು ಖಂಡಿತ ಇಷ್ಟಪಡ್ತೀರಾ. ಅಲ್ಲೇ ಬಾವನ್ನ ಮೀಟ್ ಆಗಿ ಅವ್ರು ಕೊಟ್ಟಿದ್ದ ಜೇನ್ ತಿಂದು ಬೆಂಗಳೂರು ವಾಪಸ್ ಬರ್ತಿದ್ದಂಗೆ ನಂಗೊಂದಂತೂ ಕ್ಲಿಯರ್ ಆಯ್ತು, ಈ ಸಲ ಜ್ವರ ಸರಿಯಾಗೆ ಕೊಡ್ತಿದೆ ಅಂತ. ಆಫೀಸ್ಗೆ ಅಂತ ಹೊರಟೋನು ಗಾಡಿ ತಿರ್ಸಿ ನೇರ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದು ಆಯ್ತು. ಅಂದಂಗೆ ವೈರಲ್ ಫೀವರ್ ಅಂತಿದ್ದ ಡಾಕ್ಟರ್ ಮಾತನ್ನ ನಂಬ್ದೆ ನಾನೇ ಒಂದ್ LFT ಮಾಡಿಸಿ ಅಂದ್ಮೇಲೆ ಗೊತ್ತಾಗಿದ್ದು ನಂಗೆ ಜಾಂಡಿಸ್ ಬಂದಿದೆ ಅನ್ನೋದು. ಉಪವಾಸ ಬಿಟ್ಟು 2 ದಿನ ಆದ್ರೂ ಹಸಿವಿಲ್ಲ, ತಿಂದಿದ್ದೆಲ್ಲ ಹೊರಗೇನೆ. ಇವಳಿಗೆ ಬೇರೆ ಕಾಲ್ ಫಿಂಗರ್ ಫ್ರಾಕ್ಚರ್ ಆಗಿತ್ತು. ಹಂಗಾಗೆ ಬೆಂಗಳೂರಲ್ಲಿ ಕೂತ್ರೆ ಆಗಲ್ಲ ಅಂತ ನೇರ ಸಲೂನ್ ಹೋಗಿ ಕೂದಲೆಲ್ಲ ಗಿಡ್ಡಕ್ ಮಾಡಿಸಿ ಟ್ರೈನ್ ಹತ್ತಿ ಸೀದಾ ಊರ್ ಕಡೆ ಹೊರಟೆ. ಆಲ್ರೆಡಿ 9 kg down ಆಗಿದ್ದೀನಿ. ಕಣ್ ಹೋಗ್ಲಿ, ಇಡೀ ದೇಹನೂ ಅರ್ಶನ ಆಗದೆ. ಊರಿಗೆ ಬಂದ್ಮೇಲೆ ದಾರಿಲ್ ಸಿಕ್ಕ ನಾಗಪ್ಪಣ್ಣನ ಹಾಕೊಂಡು ಫಸ್ಟ್ ಹೋಗಿದ್ದೆ ಕನ್ನಂಗಿ ಗೋವಿಂದರಾಯರ್ ಹತ್ರ. ಅಂದಂಗೆ ಯಾರಿಗೂ ಬರ್ದೇ ಇರೋ ಕಾಯಿಲೆ ಅಂತೇನಲ್ಲ, ಆದ್ರೆ ಕನ್ನಂಗಿ ಗೋವಿಂದರಾಯರ ನಾಟಿ ಟ್ರೀಟ್ಮೆಂಟ್ ಹೆಂಗ್ ನಡೀತಿದೆ ಅಂತ ತಿಳಿಸ್ತಾ ಹೋಗ್ತೀನಿ, ನಿಮ್ಗೂ ಉಪಯೋಗಕ್ಕೆ ಬರ್ಬೋದು, ಏನಂತೀರಾ? ಅಂತಿಂತ ಜ್ವರ ಬಂದ್ರು ನಾನೊಂದ್ ಮಾತ್ರೆ ಅಂತ ತಗೊಂಡು 8 ವರ್ಷದ ಮೇಲಾಗದೆ. ಮೊನ್ನೆನೂ ನವರಾತ್ರಿ ಉಪವಾಸದಲ್ಲಿ ಒಂದು ವಾರ ಜ್ವರ ಇದ್ರು ನಾನ್ ತಲೆ ಕೆಡ್ಸ್ಕೊಂಡಿಲ್ಲ. Kantara movie first day second show ಮುಗಿಸ್ಕೊಂಡು ಊರಿಗೆ ಬಂದೆ. ಅಂದಂಗೆ ಮೂವಿ ಸುಮಾರಷ್ಟು ನಮ್ ತೀರ್ಥಹಳ್ಳಿ ಹತ್ರ ಯಡೂರ್ನಲ್ಲೇ ಶೂಟಿಂಗ್ ಆಗಿರೋದು. ಇನ್ಫ್ಯಾಕ್ಟ್ ಶೆಟ್ರು ಉಳ್ಕೊಂಡಿದ್ದು ಕೂಡ ಅಲ್ಲಿರೋ ಆಮಂತ್ರಣ ರಿಟ್ರೀಟ್ ರೆಸಾರ್ಟ್ ನಲ್ಲೇ. ವೆಸ್ಟರ್ನ್ ಘಾಟ್ಸ್ ನೇಚರ್ನ ಸವಿಬೇಕು ಅಂದ್ರೆ ನೀವು ಆಮಂತ್ರಣಕ್ಕೆ ಒಂದು ವಿಸಿಟ್ ಹಾಕಿ, ನೀವು ಖಂಡಿತ ಇಷ್ಟಪಡ್ತೀರಾ. ಅಲ್ಲೇ ಬಾವನ್ನ ಮೀಟ್ ಆಗಿ ಅವ್ರು ಕೊಟ್ಟಿದ್ದ ಜೇನ್ ತಿಂದು ಬೆಂಗಳೂರು ವಾಪಸ್ ಬರ್ತಿದ್ದಂಗೆ ನಂಗೊಂದಂತೂ ಕ್ಲಿಯರ್ ಆಯ್ತು, ಈ ಸಲ ಜ್ವರ ಸರಿಯಾಗೆ ಕೊಡ್ತಿದೆ ಅಂತ. ಆಫೀಸ್ಗೆ ಅಂತ ಹೊರಟೋನು ಗಾಡಿ ತಿರ್ಸಿ ನೇರ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದು ಆಯ್ತು. ಅಂದಂಗೆ ವೈರಲ್ ಫೀವರ್ ಅಂತಿದ್ದ ಡಾಕ್ಟರ್ ಮಾತನ್ನ ನಂಬ್ದೆ ನಾನೇ ಒಂದ್ LFT ಮಾಡಿಸಿ ಅಂದ್ಮೇಲೆ ಗೊತ್ತಾಗಿದ್ದು ನಂಗೆ ಜಾಂಡಿಸ್ ಬಂದಿದೆ ಅನ್ನೋದು. ಉಪವಾಸ ಬಿಟ್ಟು 2 ದಿನ ಆದ್ರೂ ಹಸಿವಿಲ್ಲ, ತಿಂದಿದ್ದೆಲ್ಲ ಹೊರಗೇನೆ. ಇವಳಿಗೆ ಬೇರೆ ಕಾಲ್ ಫಿಂಗರ್ ಫ್ರಾಕ್ಚರ್ ಆಗಿತ್ತು. ಹಂಗಾಗೆ ಬೆಂಗಳೂರಲ್ಲಿ ಕೂತ್ರೆ ಆಗಲ್ಲ ಅಂತ ನೇರ ಸಲೂನ್ ಹೋಗಿ ಕೂದಲೆಲ್ಲ ಗಿಡ್ಡಕ್ ಮಾಡಿಸಿ ಟ್ರೈನ್ ಹತ್ತಿ ಸೀದಾ ಊರ್ ಕಡೆ ಹೊರಟೆ. ಆಲ್ರೆಡಿ 9 kg down ಆಗಿದ್ದೀನಿ. ಕಣ್ ಹೋಗ್ಲಿ, ಇಡೀ ದೇಹನೂ ಅರ್ಶನ ಆಗದೆ. ಊರಿಗೆ ಬಂದ್ಮೇಲೆ ದಾರಿಲ್ ಸಿಕ್ಕ ನಾಗಪ್ಪಣ್ಣನ ಹಾಕೊಂಡು ಫಸ್ಟ್ ಹೋಗಿದ್ದೆ ಕನ್ನಂಗಿ ಗೋವಿಂದರಾಯರ್ ಹತ್ರ. ಅಂದಂಗೆ ಯಾರಿಗೂ ಬರ್ದೇ ಇರೋ ಕಾಯಿಲೆ ಅಂತೇನಲ್ಲ, ಆದ್ರೆ ಕನ್ನಂಗಿ ಗೋವಿಂದರಾಯರ ನಾಟಿ ಟ್ರೀಟ್ಮೆಂಟ್ ಹೆಂಗ್ ನಡೀತಿದೆ ಅಂತ ತಿಳಿಸ್ತಾ ಹೋಗ್ತೀನಿ, ನಿಮ್ಗೂ ಉಪಯೋಗಕ್ಕೆ ಬರ್ಬೋದು, ಏನಂತೀರಾ?
ಅಂತಿಂತ ಜ್ವರ ಬಂದ್ರು ನಾನೊಂದ್ ಮಾತ್ರೆ ಅಂತ ತಗೊಂಡು 8 ವರ್ಷದ ಮೇಲಾಗದೆ. ಮೊನ್ನೆನೂ ನವರಾತ್ರಿ ಉಪವಾಸದಲ್ಲಿ ಒಂದು ವಾರ ಜ್ವರ ಇದ್ರು ನಾನ್ ತಲೆ ಕೆಡ್ಸ್ಕೊಂಡಿಲ್ಲ. Kantara movie first day second show ಮುಗಿಸ್ಕೊಂಡು ಊರಿಗೆ ಬಂದೆ. ಅಂದಂಗೆ ಮೂವಿ ಸುಮಾರಷ್ಟು ನಮ್ ತೀರ್ಥಹಳ್ಳಿ ಹತ್ರ ಯಡೂರ್ನಲ್ಲೇ ಶೂಟಿಂಗ್ ಆಗಿರೋದು. ಇನ್ಫ್ಯಾಕ್ಟ್ ಶೆಟ್ರು ಉಳ್ಕೊಂಡಿದ್ದು ಕೂಡ ಅಲ್ಲಿರೋ ಆಮಂತ್ರಣ ರಿಟ್ರೀಟ್ ರೆಸಾರ್ಟ್ ನಲ್ಲೇ. ವೆಸ್ಟರ್ನ್ ಘಾಟ್ಸ್ ನೇಚರ್ನ ಸವಿಬೇಕು ಅಂದ್ರೆ ನೀವು ಆಮಂತ್ರಣಕ್ಕೆ ಒಂದು ವಿಸಿಟ್ ಹಾಕಿ, ನೀವು ಖಂಡಿತ ಇಷ್ಟಪಡ್ತೀರಾ. ಅಲ್ಲೇ ಬಾವನ್ನ ಮೀಟ್ ಆಗಿ ಅವ್ರು ಕೊಟ್ಟಿದ್ದ ಜೇನ್ ತಿಂದು ಬೆಂಗಳೂರು ವಾಪಸ್ ಬರ್ತಿದ್ದಂಗೆ ನಂಗೊಂದಂತೂ ಕ್ಲಿಯರ್ ಆಯ್ತು, ಈ ಸಲ ಜ್ವರ ಸರಿಯಾಗೆ ಕೊಡ್ತಿದೆ ಅಂತ. ಆಫೀಸ್ಗೆ ಅಂತ ಹೊರಟೋನು ಗಾಡಿ ತಿರ್ಸಿ ನೇರ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದು ಆಯ್ತು. ಅಂದಂಗೆ ವೈರಲ್ ಫೀವರ್ ಅಂತಿದ್ದ ಡಾಕ್ಟರ್ ಮಾತನ್ನ ನಂಬ್ದೆ ನಾನೇ ಒಂದ್ LFT ಮಾಡಿಸಿ ಅಂದ್ಮೇಲೆ ಗೊತ್ತಾಗಿದ್ದು ನಂಗೆ ಜಾಂಡಿಸ್ ಬಂದಿದೆ ಅನ್ನೋದು. ಉಪವಾಸ ಬಿಟ್ಟು 2 ದಿನ ಆದ್ರೂ ಹಸಿವಿಲ್ಲ, ತಿಂದಿದ್ದೆಲ್ಲ ಹೊರಗೇನೆ. ಇವಳಿಗೆ ಬೇರೆ ಕಾಲ್ ಫಿಂಗರ್ ಫ್ರಾಕ್ಚರ್ ಆಗಿತ್ತು. ಹಂಗಾಗೆ ಬೆಂಗಳೂರಲ್ಲಿ ಕೂತ್ರೆ ಆಗಲ್ಲ ಅಂತ ನೇರ ಸಲೂನ್ ಹೋಗಿ ಕೂದಲೆಲ್ಲ ಗಿಡ್ಡಕ್ ಮಾಡಿಸಿ ಟ್ರೈನ್ ಹತ್ತಿ ಸೀದಾ ಊರ್ ಕಡೆ ಹೊರಟೆ. ಆಲ್ರೆಡಿ 9 kg down ಆಗಿದ್ದೀನಿ. ಕಣ್ ಹೋಗ್ಲಿ, ಇಡೀ ದೇಹನೂ ಅರ್ಶನ ಆಗದೆ. ಊರಿಗೆ ಬಂದ್ಮೇಲೆ ದಾರಿಲ್ ಸಿಕ್ಕ ನಾಗಪ್ಪಣ್ಣನ ಹಾಕೊಂಡು ಫಸ್ಟ್ ಹೋಗಿದ್ದೆ ಕನ್ನಂಗಿ ಗೋವಿಂದರಾಯರ್ ಹತ್ರ. ಅಂದಂಗೆ ಯಾರಿಗೂ ಬರ್ದೇ ಇರೋ ಕಾಯಿಲೆ ಅಂತೇನಲ್ಲ, ಆದ್ರೆ ಕನ್ನಂಗಿ ಗೋವಿಂದರಾಯರ ನಾಟಿ ಟ್ರೀಟ್ಮೆಂಟ್ ಹೆಂಗ್ ನಡೀತಿದೆ ಅಂತ ತಿಳಿಸ್ತಾ ಹೋಗ್ತೀನಿ, ನಿಮಗೂ ಉಪಯೋಗಕ್ಕೆ ಬರ್ಬೋದು. ಏನಂತೀರಾ?